ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Tata Indicaದಲ್ಲಿ ಒಂದು marina ಅಂತೇಳಿ ಒಂದು ಗಾಡಿ ಸೇಲಿ ಬಂದಿದೆ ವೀಕ್ಷಕರೇ. ಬರೀ ಒಂದು 80-85 ಸಾವಿರ ಬಜೆಟಲ್ಲಿ ಯಾರಾದರೂ ನೋಡ್ತಾ ಇದ್ದಾರೆ ನೋಡಿ, ಈ ಗಾಡಿ ಸೇಲಿ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಾರಂತರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ.
Sir, Tata Indica Marina.
ಮರೀನಾ?
ಹಾಂ, Indica Marina.
Okay
2006 ಮಾಡಲ್ಲು.
ಓಕೆ.
ಸರ್, ಗಾಡಿಗೆ ಈಗ ಪ್ರೆಸೆಂಟು ಐದನೇ ಓನರ್ ಮೇಲೆ ಗಾಡಿ ಇದೆ.
ಹ್ಞೂ.
ಆಮೇಲೆ FC ಬಂದು ಒಂದು ವರ್ಷ ಇದೆ ಸರ್.
ಹಾಂ.
ಒಂದು ವರ್ಷ 3 ತಿಂಗಳು FC ಇದೆ.
ಓಕೆ.
ಇನ್ಶೂರೆನ್ಸ್ ಇನ್ನೂ ಒಂದು 7 ತಿಂಗಳು ಇನ್ಶೂರೆನ್ಸ್ ಇದೆ.
ಹ್ಞೂ.
ಇನ್ಶೂರೆನ್ಸು.
ಓಕೆ.
ನಾಲ್ಕು ಪವರ್ ವಿಂಡೋ ಇದೆ.
ಹ್ಞೂ.
AC, power steering.
ಹ್ಞೂ.
ಒಳಗಡೆ ಇಂಟೀರಿಯರ್ ಬಂದು ಬ್ಲೂಟೂತ್ ಮ್ಯೂಸಿಕ್ ಸಿಸ್ಟಮ್ ಇದೆ. ಸೀಟ್ ಕವರ್ಸು ಅದೆಲ್ಲ ಚೆನ್ನಾಗಿದೆ ಸರ್ ಗಾಡಿ.
ಓಕೆ, ಟೈರೆಲ್ಲ ಚೆನ್ನಾಗಿದಾವ?
ಹಾಂ ಸರ್. ಟೈರ್ ನಾಲ್ಕು ಹೊಸದಿರೋದು ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿದು?
ಸರ್, ಗಾಡಿ 1 ಲಕ್ಷ ಚಿಲ್ಲರೆ ಓಡಿದೆ.
ಓನರ್ ಎಷ್ಟಂದರೆ?
ಐದನೇ ಓನರು.
ಓಕೆ, ಈಗ ಗಾಡಿ ಏನೋ ಒರ್ಜಿನಲ್ ಪೇಂಟ್ ಇದೆ, ರೀಪೇಂಟು ಟಚಪ್ ಆಗಿದಾವ?
ಸರ್, ಒರಿಜಿನಲ್ ಪೇಂಟ್ ಎಲ್ಲ ಇದೆ ಸರ್, ಏನಿಲ್ಲ.
ಏನಾದ್ರು ಟಿಂಕರ್ ಕೆಲಸ?
ಆ ಥರ ಎಲ್ಲ ಏನಿಲ್ಲ ಸರ್, ಚೆನ್ನಾಗಿದೆ ಗಾಡಿ.
ಓಕೆ, ಡೀಸೆಲ್ಲಾ?
ಹಾಂ, diesel sir.
Okay, mileage?
Sir, mileage ಬರ್ತಾ ಇದೆ ಸರ್ ಒಂದು 20.
ಓಕೆ, ಸೀಟೆಲ್ಲ ಚೆನ್ನಾಗಿದಾವ?
ಎಲ್ಲ ಚೆನ್ನಾಗಿದೆ ಸರ್.
ಇಂಜಿನ್ನು ಏನು ಸಮಸ್ಯೆ ಇಲ್ಲ?
ಆ ಥರ ಎಲ್ಲ ಏನು ಸಮಸ್ಯೆ ಇಲ್ಲ ಸರ್, ಗಾಡಿ ಚೆನ್ನಾಗಿದೆ.
ಓಕೆ, ಈಗ ಗಾಡಿ ರೆಕಾರ್ಡ್ಸು ಒರಿಜಿನಲ್ ಇದಾವ?
ಎಲ್ಲ ಒರಿಜಿನಲ್ ಒರಿಜಿನಲ್ ಇದೆ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಹ್ಞೂ, Tumakuru city.
Okay, rate ಏನು ಹೇಳ್ತಾರೆ ಗಾಡಿಗೆ?
ಸರ್, ಗಾಡಿ ಪ್ರೈಸು 80,000 ಹೇಳ್ತಾ ಇದ್ದೀನಿ.
ಹ್ಞೂ.
ನೆಗೋಷಿಯಬಲ್ ಆಗುತ್ತೆ ಸರ್, ಬಂದರೆ ಮುಂದೆ.
ಬಂದಾಗ ಇನ್ನೂ ಕಮ್ಮಿ ಮಾಡಿಕೊಡ್ತೀರಾ?
ಕಡಿಮೆ ಮಾಡಿಕೊಡ್ತೀನಿ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಇಲ್ಲ?
ಹೌದು ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ.
ಸರಿ ಸರ್, ಓಕೆ.